Hi friends, welcome to Savi Kitchen Kannada. ಈ ದೀಪಾವಳಿ ಸ್ಪೆಷಲ್ಗೆ ಒಂದು ಹೊಸ ರೆಸಿಪಿನ ತೋರಿಸಿದ್ದೀನಿ. ಖಂಡಿತ ಇದು ಕಜ್ಜಾಯ ಅಂತೂ ಅಲ್ಲ, ನೀವು ನೋಡ್ತಿರ್ಬೋದು ತುಂಬಾ ಸಾಫ್ಟಾಗಿ ಫ್ಲಫಿಯಾಗಿ ಬರುತ್ತೆ ಈ ಸ್ವೀಟು. ಮಾಡೋದಂತೂ ತುಂಬಾ simple, ಇನ್ಸ್ಟೆಂಟಾಗಿ ಒಂದು ಅರ್ಧ ಗಂಟೆ ಇದ್ದರೆ ಮಾಡ್ಕೊಬಿಡ್ಬೋದು. ಬನ್ನಿ ಶುರು ಮಾಡೋಣ ಹೇಗೆ ಮಾಡೋದು ಅಂತ. ಕಜ್ಜಾಯ ಯಾರಿಗೆಲ್ಲ ಬರೋದಿಲ್ಲ ಅಥವಾ ಮಾಡೋಕ್ಕಾಗೋದಿಲ್ಲ ಅವರು ಇದನ್ನು ಟ್ರೈ ಮಾಡಲೇಬೇಕು. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು, ಅದೇ ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಸೂಜಿ ರವೆ, ಉಪ್ಮಾ ಎಲ್ಲ ಮಾಡ್ತೀವಲ್ಲ ಆ ರವೆ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವೀಟಿನ ಪ್ರಮಾಣ ಕರೆಕ್ಟಾಗಿರುತ್ತೆ, ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ನಿಮ್ಮ ಟೇಸ್ಟ್ಗೆ ತಕ್ಕಂತೆ. 4 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ತುರಿ ಹಾಕಿದ್ದೀನಿ. ನಾನಿಲ್ಲಿ ಹಸಿ ಕಾಯಿನೇ ಆ ಬ್ರೌನ್ ಪಾರ್ಟ್ ತೆಗೆದ್ಬಿಟ್ಟು ತುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ಹಾಫ್ ಟೀ ಸ್ಪೂನ್ ಏಲಕ್ಕಿ ಪುಡಿ. ಅನಂತರ ಇಲ್ಲಿ ಸ್ವಲ್ಪ ಸ್ವಲ್ಪನೇ ಕಾಯಿಸಿ ಆರಿಸಿರೋ ಅಂಥ ಹಾಲನ್ನು ಹಾಕ್ಕೊಂಡು ನಮಗೆ ದೋಸೆ ಬ್ಯಾಟರ್ ಇರುತ್ತಲ್ಲ, ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರಬೇಕು. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಗಂಟಿರಬಾರ್ದು. ಇಲ್ಲಿ ನಾವು ರವೆ ಮೈದಾ ಎಲ್ಲ ತೊಗೊಂಡಿದ್ನಲ್ಲ, ಅದೇ ಕಪ್ನಲ್ಲಿ ಒಂದು 2 ಕಪ್ ಆಗುವಷ್ಟು ಹಾಲು ಬೇಕಾಯಿತು. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಈಗ 30 ನಿಮಿಷ ಅದನ್ನು ಪಕ್ಕಕ್ಕಿಡಬೇಕು. ನೋಡಿ, 30 ನಿಮಿಷ ಆದಮೇಲೆ ತೋರಿಸ್ತಿದ್ದೀನಿ. ರವೆ ಎಲ್ಲ ಸ್ವಲ್ಪ ನೆಂದಿರುತ್ತೆ ಅಲ್ಲ, ಅದೆಲ್ಲ ಹೀರ್ಕೊಂಡಿರುತ್ತೆ. ಈ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ಮೀಡಿಯಮಾಗಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಮೀಡಿಯಮಾಗಿ ಕಾದ ನಂತರ ನೋಡಿ, ನಾನು ತೋರಿಸ್ತಿದ್ದೀನಿ ಅಲ್ಲ, ಈ ರೀತಿ ಹಾಕಿ 100% ಯಾವುದೇ ಡೌಟ್ ಬೇಡ, ಯಾವುದೇ ರೀತಿ ಫೇಲ್ ಅಂತೂ ಆಗೋದಿಲ್ಲ. ಯಾರು ಬೇಕಾದರೂ ಮೊದಲನೇ ಸರಿ ನನ್ನ ವೀಡಿಯೋದಲ್ಲಿ ತೋರಿಸಿರೋ ಥರ ಮಾಡಿದ್ರೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ, ಹಾಕಿದ ತಕ್ಷಣ ಏನು ಟಚ್ ಮಾಡದೆ ಒಂದು 30 ಸೆಕೆಂಡ್ ಆದಾಗ ಅದೇ ಮೇಲೆ ಬರೋ ತನಕ ವೆಯ್ಟ್ ಮಾಡಬೇಕು. ಅನಂತರ ಎರಡೂ ಕಡೆಯೂ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಉಬ್ಬಿ ಬರುತ್ತೆ ಪೂರಿ ಥರ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಸಹ ಇದನ್ನು ಹಾಕಿ ಕಳಿಸ್ಬೋದು, ತುಂಬಾ ಇಷ್ಟಪಡ್ತಾರೆ. ಕಜ್ಜಾಯ ಯಾರಿಗೆಲ್ಲ ಇಷ್ಟ ಇಲ್ಲ ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಎಣ್ಣೆ ಒಂಚೂರು ಕುಡ್ದಿಲ್ಲ, ಪರ್ಫೆಕ್ಟಾಗಿ ಆಗಿದೆ. ಇದೇ ರೀತಿ ಎಲ್ಲವನ್ನು ಮಾಡ್ಕೊಂಡಿದ್ದೀನಿ. ಸಿಹಿ ಪ್ರಮಾಣ ಅಂತೂ ಪರ್ಫೆಕ್ಟಾಗಿತ್ತು. ಖಂಡಿತ ನೀವು ಸಲ ಈ ದೀಪಾವಳಿಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡ್ಬೋದು ವಿಡಿಯೋದಲ್ಲಿ. ಇದೇ ರೀತಿ ಹಲವಾರು ರೆಸಿಪೀಸ್ನ ನಾನು ಡೈಲಿ ಶೇರ್ ಮಾಡ್ತಿರ್ತೀನಿ. ವೀಡಿಯೋಸ್ ಅಪ್ಡೇಟ್ಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.